ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ karnataka ಸರ್ಕಾರ ಕೆಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವು ಮಹಿಳೆಯರನ್ನು ಸಶಕ್ ಸಶಕ್ತರನ್ನಾಗಿ ಮತ್ತು ಸ್ವಾವಲಂಬಿಗಳಾಗಿ ಜೀವನ ಮಾಡಲು ಬಹಳ ಉಪಯೋಗಿ ಉಪಯೋಗಕಾರಿಯಾಗಿ ಸಹಾಯ ಮಾಡುವ ಯೋಜನೆಗಳಾಗಿವೆ. ಮೊದಲನೇದಾಗಿ ಉದ್ಯೋಗಿನಿ ಯೋಜನೆ. ಅದು ಹೇಗೆ ಕೆಲಸ ಮಾಡುತ್ತದೆ ಅಂದರೆ, ಮಹಿಳೆಯರಿಗೆ ಬ್ಯಾಂಕ್ಗಳ ಮೂಲಕ ಸಾಲ ಮತ್ತು karnataka ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ದ ಸಹಾಯಧನವನ್ನು ನೀಡುವ ಮೂಲಕ, ಸಬ್ಸಿಡಿ ನೀಡುವ ಮೂಲಕ ಆರ್ಥಿಕವಾಗಿ ಸಶಕ್ತರನ್ನಾಗಿ ಮಾಡುವ ಉದ್ದೇಶದಿಂದ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ. ಇದು ಹೇಗೆ ಅಂದರೆ, ಎಲ್ಲ ಕೆಟಗರಿಗೂ ಇದು ಲೋನ್ ಮತ್ತು ಧನ ಸಹ ನಿಗಮದವರು ಸಹಾಯಧನ ಕೊಡುತ್ತಾರೆ. ಹೇಗೆ ಅಂದರೆ, ಇವಾಗ ಕೆಟಗರಿ ಒನ್, ಕೆಟಗರಿ ಟೂ ಫಲಾನುಭವಿಗಳಿಗೆ ಅವರ ಇನ್ಕಮ್ ಒಂದು ಎರಡು ಲಕ್ಷದ ಮೇಲೆ ಇರಬಾರದು. ಅಂಥವರಿಗೆ ಮಿನಿಮಮ್ ಒಂದು ಲಕ್ಷ ಮತ್ತು ಮ್ಯಾಕ್ಸಿಮಮ್ ಮೂರು ಲಕ್ಷದವರೆಗೆ ಲೋನ್ ಕೊಡುತ್ತದೆ ಯಾವುದು ಬ್ಯಾಂಕ್. ಅವರು ಯಾವ ಉದ್ಯೋಗ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡಬೇಕು ಅಂತ ನೀವು ಅಂದ್ಕೊಳ್ತೀರಿ ನೋಡಿ, ಆ ಅಂಥ ಒಂದು ಬಿಸ್ನೆಸ್ದು ಒಂದು ರಿಪೋರ್ಟ್ ಬ್ಯಾಂಕ್ದವ್ರಿಗೆ ಕೊಟ್ಟರೆ ಆ ಎಷ್ಟು ಲೋನ್ ಕೊಡ್ಬೋದು ಅಂತ ಬ್ಯಾಂಕ್ದವರು ಸಹ ಡಿಸೈಡ್ ಮಾಡಿ ಒಂದು ಲಕ್ಷದಿಂದ ಮೂರು ಲಕ್ಷದ ಒಳಗೆ ನಿಮಗೆ ಲೋನ್ ಕೊಡುತ್ತಾರೆ. ಆವಾಗ ನಿಗಮದವರು ಹೇಗೆ ಸಹಾಯಧನ ಮಾಡುತ್ತಾರೆ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು ಬ್ಯಾಂಕ್ದಿಂದ ಒಂದು ಲಕ್ಷ ಲೋನ್ ತೆಗೆದುಕೊಂಡಿದ್ದೀರಿ ಅಂದ್ಕೊಳ್ಳಿ. ಆವಾಗ ನಿಗಮದವರು ಐವತ್ತು ಸಾವಿರ ಧನ ಸಹಾಯ ಮಾಡುತ್ತಾರೆ. ಇನ್ನು ಉಳಿದಿರುವ ಐವತ್ತು ಸಾವಿರ ನೀವು ಸಾಲದ ರೂಪವಾಗಿ ಬ್ಯಾಂಕ್ಗಳಿಗೆ ನಂತರ ವಾಪಸ್ ಮಾಡಬೇಕು. ಇದು ಬ್ಯಾಂಕ್ ಮತ್ತು ನಿಗಮದವರು ಕೂಡಿ ನಿಮಗೆ ಸಹಾಯ ಮಾಡುವ ರೀತಿಯಾಗಿದೆ. ಇದು ಕೆಟಗರಿ ಒನ್, ಕೆಟಗರಿ ಟು ಫಲಾನುಭವಿಗಳಿಗೆ ಆಯಿತು. ನಂತರ ಇವಾಗ three two A two B, three A three B ಅಂತ ಕೆಟಗರಿದವರಿಗೆ ಹೇಗೆ ಧನ ಸಹಾಯ ಮಾಡುತ್ತದೆ. ಇವರ ಆದಾಯ ಮಿತಿ ಒಂದು ಲಕ್ಷ ಒಂದು ಒಂದೂವರೆ ಲಕ್ಷದ ಮೇಲೆ ಇರಬಾರ್ದು ಇನ್ಕಮ್. ಅವರಿಗೆ ನಿಗಮದವರು ಮೂವತ್ತು ಪರ್ಸೆಂಟ್ ಧನ ಸಹಾಯ ಸಹಾಯಧನ ಕೊಡುತ್ತಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಐವತ್ತು ಪರ್ಸೆಂಟ್ ಸಹಾಯಧನ ನೀಡುತ್ತಿದ್ದಾರೆ ಮತ್ತು ಮೇಲ್ವರ್ಗದವರಿಗೆ ಮೂವತ್ತು ಪರ್ಸೆಂಟ್. ಇವಾಗ ನೀವು ಬ್ಯಾಂಕ್ಗಳಿಂದ ಒಂದು ಲಕ್ಷ ಅವರು ತ್ರೀ ಬಿದವರು, three B category for example three B ಕೆಟಗರಿದವರು ಮೂವತ್ತು ಸಾವಿರ ಒಂದು ಲಕ್ಷ ಧನ ಲೋನ್ ತೆಗೆದುಕೊಂಡಿದ್ದೀರಿ ಅಂದ್ಕೊಳ್ಳಿ ಬ್ಯಾಂಕ್ಗಳಿಂದ. ಆವಾಗ ನಿಗಮದವರು ನಿಮಗೆ ಅದರಲ್ಲಿ ಮೂವತ್ತು ಸಾವಿರ ಅಷ್ಟೇ ನಿಮಗೆ ಧನ ಸಹಾಯ ಮಾಡುತ್ತಾರೆ. ಉಳಿದಿರುವ ಅರವತ್ತು ಸಾವಿರ ಎಷ್ಟು, ಮೂವತ್ತು ಸಾವಿರ ಅಷ್ಟಂದರೆ ಎಪ್ಪತ್ತು ಸಾವಿರ ನೀವು ಲೋನ್ ಅಂತ ತಿಳಿದುಕೊಂಡು ಬ್ಯಾಂಕ್ಗಳಿಗೆ ವಾಪಸ್ ಮಾಡಬೇಕು. ಇದು ಉದ್ಯೋಗಿ ಉದ್ಯೋಗಿನಿ ಯೋಜನೆಯ ಪ್ಲ್ಯಾನ್ ಆಗಿದೆ. ಇದು ಇದರಲ್ಲಿ ಬರುವ ಅರ್ಹತಾ ಫಲಾನುಭವಿಗಳಿಗೆ ಯಾವ ಅರ್ಹ ಅರ್ಹತೆಗಳು ಇರಬೇಕು ಮತ್ತು ಯಾವ ಯಾವ ದಾಖಲೆಗಳು ಬೇಕು ಇಂಪಾರ್ಟೆಂಟ್ ಅಂದರೆ, karnataka ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು. ಉದ್ಯೋಗಿನಿ ಯೋಜನೆಯಲ್ಲಿ ನೀವು ಬೆನಿಫಿಟ್ ತಗೋಬೇಕು ಅಂದರೆ ಯಾವ್ಯಾವ ದಾಖಲೆಗಳು ಬೇಕು ಮತ್ತು ಅರ್ಹತೆಗಳು ಬೇಕು ಅಂದರೆ karnataka ರಾಜ್ಯದ ಖಾಯಂ ನಿವಾಸಿಗಳಾಗಿರಬೇಕು. ಮಹಿಳೆಯರಿಗೆ ಮಹಿಳೆಯರ ಏಜು ಹದಿನೆಂಟರಿಂದ ಐವತ್ತೈದು ವರ್ಷಗಳ ಒಳಗಡೆ ಇರಬೇಕು. ಓಕೆ, ನಂತರ ವಾಸಸ್ಥಳ, ಮತದಾನ ಗುರುತಿನ ಚೀಟಿ, ಪಡಿತರ ಚೀಟಿ ಎಲ್ಲ ಡಾಕ್ಯುಮೆಂಟ್ಸ್ ಇರಬೇಕು. ಆಧಾರ್ ಕಾರ್ಡ್, ಅರ್ಜಿದಾರರ ಆಧಾರ್ ಲಿಂಕ್ ಆಗಿರಬೇಕು ಬ್ಯಾಂಕ್ ಜೊತೆ ಲೋನ್ ತೆಗೆದುಕೊಳ್ಳಲು, ಈ ರೀತಿ. ನೆಕ್ಸ್ಟ್ ಚೇತನ ಯೋಜನೆ. ಈ ಚೇತನ ಯೋಜನೆಯಡಿ ದಮ ದಮನಿತ ಮಹಿಳೆಯರು ತಮ್ಮ ವೃತ್ತಿ ಜೀವನದಿಂದ ಹೊರಬಂದು ಸ್ವಾವಲಂಬಿಯಾಗಿ ಸೆಲ್ಫ್ ಡಿಪೆಂಡ್ ಇಂಡಿಪೆಂಡೆಂಟ್ ಆಗಿ ಜೀವನ ನಡೆಸಲು ಈ ಯೋಜನೆಯಲ್ಲಿ ನಿಗಮದವರು ಸಹಾಯ ಮಾಡುತ್ತಾರೆ. ಮೂವತ್ತು ಸಾವಿರ ಧನ ಸಹಾಯಧನ ಮಾಡುತ್ತೆ. ಇದಕ್ಕೆ ಯಾವುದೇ ವಾಪಸ್ ರಿಟರ್ನ್ ಆಗಿ ಗೌರ್ಮೆಂಟ್ ಕೊಡಬೇಕು ಲೋನು ಆ ರೀತಿ ಏನಿಲ್ಲ. ನೀವು ದಮನಿತ ಮಹಿಳೆಯರು ತಮ್ಮ ವೃತ್ತಿ ಜೀವನವನ್ನು ಜೀವನದಿಂದ ಹೊರಬಂದು ಸ್ವಾವಲಂಬಿಗಳಾಗಿ ಜೀವನ ನಡೆಸಲು ನಿಗಮದವರು ಮೂವತ್ತು ಸಾವಿರ ಸಹಾಯಧನ ಕೊಡುತ್ತಾರೆ. ಅದಕ್ಕೆ ವಾಪಸ್ ಏನು ಕೊಡಬೇಕಾಗಿಲ್ಲ. ಆ ಮೂವತ್ತು ಸಾವಿರ ಯೂಸ್ ಮಾಡಿಕೊಂಡು ನೀವು ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅದರಲ್ಲಿ ಚೇತನ ಯೋಜನೆಯಲ್ಲಿ. ಅರ್ಹತಾ ಮತ್ತು ಯಾವ್ಯಾವ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬೇಕೆಂದರೆ ಚೇತನ ಯೋಜನೆ ನೀವು ಬೆನಿಫಿಟ್ಸ್ ತಗೋಬೇಕಂದ್ರೆ ವಯೋ ಏಜ್ ಲಿಮಿಟ್ ಹದಿನೆಂಟು ವರ್ಷದಿಂದ ಮೇಲ್ಗಡೆ ಆಗಿರಬೇಕು ನೋಡಿ. ನೆಕ್ಸ್ಟ್ karnataka ಖಾಯಂ ನಿವಾಸಿಗಳಾಗಿರಬೇಕು. ವಾಸಸ್ಥಳ ಈ ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಕಾರ್ಡು, ವಾಸಸ್ಥಳ ದೃಢೀಕರಣ ಪತ್ರ, ಪಡಿತರ ವೋಟರ್ I D, bank ಖಾತೆಗೆ ಲಿಂಕ್ ಮಾಡಿಕೊಂಡಿರ್ಬೇಕು ನೋಡಿ. ಕೈಗೊಳ್ಳಲು ಉದ್ದೇಶಿಸಿರುವ ಅದು ಬಿಸ್ನೆಸ್ ಯಾವ ನೀವು ಇವಾಗ ಎದ್ರ ಸಲುವಾಗಿ ಮೂವತ್ತು ಸಾವಿರ ಧನ ಸಹಾಯ ಬೇಕು, ಆ ಬಿಸ್ನೆಸ್ವನ್ನು ಒಂದು ರಿಪೋರ್ಟ್ ಮಾಡಿ ರಿಪೋರ್ಟ್ ಮಾಡಬೇಕಲ್ಲ, ಆ ರಿಪೋರ್ಟ್ ಬ್ಯಾಂಕ್ದವ್ರಿಗೆ ತೋರಿಸ್ಬೇಕು, ಆ ರಿಪೋರ್ಟ್ ಬೇಕು. ಕೈಗೊಳ್ಳಲು ಉದ್ದೇಶಿಸಿರುವ ಆದಾಯೋತ್ಪನ್ನ ಚಟುವಟಿಕೆ ಸಂಬಂಧಿಸಿದ ಯೋಜನಾ ವರದಿ ರಿಪೋರ್ಟ್ ಬೇಕು ಒಂದು. ಚೇತನ ಯೋಜನೆ ಮೂವತ್ತು ಸಾವಿರ ಧನ ಸಹಾಯ ಮಾಡುತ್ತಾರೆ. ನೆಕ್ಸ್ಟ್ ಯಾವ ಯೋಜನೆ ಅಂದ್ರೆ ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ. ಯಾವುದು? ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ನೋಡಿ. ಈ ಯೋಜನೆಯಡಿ ಲಿಂಗತ್ವ ಪುನರ್ ಅಲ್ಪಸಂಖ್ಯಾತರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಉದ್ದೇಶವನ್ನು ಈ ಯೋಜನೆಯು ಹೊಂದಿದೆ. ಇದು ಕೂಡ ಮುಕ್ ಈ ಯೋಜನೆಯಲ್ಲಿ ಬೆನಿಫಿಟ್ ತೆಗೆದುಕೊಳ್ಳುವ ಫಲಾನುಭವಿಗಳಿಗೆ ಮೂವತ್ತು ಸಾವಿರ ಸಹಾಯಧನ ಮಾಡುತ್ತದೆ. ಯಾವುದೇ ರೀತಿ ವಾಪಸ್ ಕೊಡುವ ಏನು ಏನು ಅವಶ್ಯಕತೆ ಇಲ್ಲ. ಮೂವತ್ತು ಸಾವಿರ ಸಹಾಯಧನ ಮಾಡುತ್ತದೆ. ನೀವು ಯಾವ ಬಿಸ್ನೆಸ್ ಮಾಡಬೇಕು ಅದರ ಒಂದು ರಿಪೋರ್ಟ್ ಈ ಯೋಜನೆ ಬ್ಯಾಂಕ್ಗೆ ಸಲ್ಲಿಸಿದರೆ ಅವರು ಅದನ್ನು ಚೆಕ್ ಮಾಡಿ ಮೂವತ್ತು ಸಾವಿರ ಸಹಾಯಧನ ಕೊಡುತ್ತಾರೆ ಪುನರ್ವಸತಿ ಯೋಜನೆ ಅಡಿಯಲ್ಲಿ. ಬೇಕಾಗಿರುವ ದಾಖಲೆಗಳು ಮತ್ತು ಅರ್ಹತಾ ಮಾನದಂಡಗಳು ಅಂದರೆ karnataka ಖಾಸ್ ಖಾಯಂ ನಿವಾಸಿಗಳಾಗಿರಬೇಕು. ಜಿಲ್ಲೆಯಲ್ಲಿ ನೋಂದ ನೋಂದಾಯಿತ ಸರ್ಕಾರೇತರ ಸಂಖ್ಯೆ ಎನ್ ಜಿ ಒ, ಜಿಲ್ಲೆಯಲ್ಲಿ ಗುರುತಿಸಿರುವ ಸಮುದಾಯ ಆಧಾರಿತ ಸಂಖ್ಯೆ, ಸ್ವಯಂ ಘೋಷಣೆ, ಜಿಲ್ಲಾಧಿಕಾರಿಗಳಿಂದ ನೀಡಿದ ಟ್ರಾನ್ಸ್ಜೆಂಡರ್ಸ್ ಗುರುತಿನ ಚೀಟಿ ಹೊಂದಿರಬೇಕು. ಯಾವುದಾದರೂ ಒಂದು ದೃಢೀಕರಣ ಪತ್ರವನ್ನು ಹೊಂದಿರಬೇಕು ನೋಡಿ. ಆಧಾರ್ ಕಾರ್ಡ್ ಮತ್ತು ಮತ್ತು ವೋಟರ್ I D ಇರಬೇಕು ನಿಮ್ಮ ಹತ್ರ. ಮತ್ತು ಯಾವ ಬಿಸ್ನೆಸ್ ಮಾಡಬೇಕು ಅದರ ಒಂದು ರಿಪೋರ್ಟ್, ಅರ್ಜಿ ಅರ್ಜಿ ನಿಮ್ಮ ಖಾತೆಗೆ ಆಧಾರ್ ಲಿಂಕ್ ಆಗಿರಬೇಕು. ಯಾವ ಯಾವುದರಲ್ಲಿ ಲಿಂಗತ್ವ ಪುನರ್ವಸತಿ ಯೋಜನೆ. ನೆಕ್ಸ್ಟ್ ನೆಕ್ಸ್ಟ್ ಯಾವ ಯೋಜನೆ ಅಂದರೆ ಧನಶ್ರೀ ಯೋಜನೆ. ಧನಶ್ರೀ ಯೋಜನೆಯಲ್ಲಿ ಇದು ಯಾವ ರೀತಿ ಕೆಲಸ ಮಾಡುತ್ತದೆ ಧನಶ್ರೀ ಯೋಜನೆ ಅಂದರೆ, ಇವಾಗ ಎಚ್ ಐ ವಿ ಸೋಂಕಿತ ಮತ್ತು ಬಾಧಿತ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಪ್ರೇರೇಪಿಸುವ ಉದ್ದೇಶವನ್ನು ಹೊಂದಿದೆ ಇದು. ಯಾವುದು ಧನಶ್ರೀ ಯೋಜನೆ. ಇವಾಗ ಕೆಲವರಿಗೆ ಎಚ್ ಐ ವಿ ಇರುತ್ತದೆ ಮತ್ತು ಬಾಧಿತ ಮಹಿಳೆಯರಿರ್ತಾರೆ. ಅವರು ತಮ್ಮ ಜೀವನ ತಾವು ನಡೆಸಿಕೊಳ್ಳಲು ಮತ್ತು ತಮ್ಮ ಕಾಲ ಮೇಲೆ ತಾವು ಇಂಡಿಪೆಂಡೆಂಟ್ ಆಗಿ ಬದುಕಲು ಧನಶ್ರೀ ಯೋಜನೆ ಬಹಳ ಸಹಾಯ ಮಾಡುತ್ತದೆ ನೋಡಿ. ಮೂವತ್ತು ಸಾವಿರ ನಿಗಮದವರು ಮೂವತ್ತು ಸಾವಿರ ಸಹಾಯಧನ ನೀಡುತ್ತಾರೆ. ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಲು, ಯಾವುದೇ ಸಣ್ಣ ಕೈಗಾರಿಕೆ ಸ್ಟಾರ್ಟ್ ಮಾಡಲು ಮೂವತ್ತು ಸಾವಿರ ಧನ ಸಹಾಯ ನಿಗಮದವರು ಕೊಡುತ್ತಿದ್ದಾರೆ. ಯಾವ ಅರ್ಹತಾ ಮಾನದಂಡಗಳು ಮತ್ತು ಅಗತ್ಯ ದಾಖಲೆಗಳು ಯಾವ್ಯಾವ ಬೇಕಂದ್ರೆ ಸೇಮ್ karnatakaದವರಾಗಿರಬೇಕು. ಅರ್ಜಿದಾರರ ಮಹಿಳೆ ಎಚ್ ಐ ವಿ ಸೋಂಕಿತ ಬಾಧಿತರಾಗಿದ್ದರೆ ಈ ಯೋಜನೆಯ ಸೌಲಭ್ಯ ಪಡೆಯಲು ಅರ್ಹರು. ವಾಸಸ್ಥಳ ದೃಢೀಕರಣ ಪತ್ರ, Aadhaar card, I C T C, A R T ಕೇಂದ್ರಗಳಲ್ಲಿ ವೈದ್ಯಕೀಯ ಪ್ರಮಾಣ ಪತ್ರ, ಕಾರ್ಡ್ ಹೊಂದಿರಬೇಕು. ಅಂದರೆ ನಿಮಗೀಗ ಎಚ್ ಐ ವಿ ಇದ್ದರೆ ಯಾವ್ದು ಅದರ ಕಾರ್ಡ್ ಹೊಂದಿರಬೇಕು, ಪ್ರಮಾ ವೈದ್ಯಕೀಯ ಪ್ರಮಾಣ ಪತ್ರ ಹೊಂದಿರಬೇಕು ಧನ ಸಹಾಯ ಪಡೆಯಲು. ಓಕೆ, ಮೂವತ್ತು ಸಾವಿರ ಧನ ಸಹಾಯ ಧನಶ್ರೀ ಯೋಜನೆಯಡಿ ಕೊಡುತ್ತಾರೆ. ನೆಕ್ಸ್ಟ್, ಈ ಎಲ್ಲ ಯೋಜನೆಗಳು ಬಹಳ ಚೆನ್ನಾಗಿವೆ. ಎಲ್ಲ ಮಹಿ ಸೆಲ್ಫ್ ಇಂಡಿಪೆಂಡೆಂಟ್ ಆಗಿ ಬದುಕಲು ಈ ಯೋಜನೆಗಳು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತವೆ. ಎಲ್ಲರೂ ಬೆನಿಫಿಟ್ ತೆಗೆದುಕೊಳ್ಳಬಹುದು. ನೆಕ್ಸ್ಟ್, ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ. ನೆಕ್ಸ್ಟ್ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ. ಈ ಯೋಜನೆಯಡಿ ದೇವದಾಸಿ ಪುನರ್ವಸತಿ ಯೋಜನೆಯಡಿ ದೇವದಾಸಿ ಮಹಿಳೆಯರನ್ನು ಸಂಪೂರ್ಣವಾಗಿ ಈ ಪದ್ಧತಿಯಿಂದ ವಿಮುಕ್ತಿಗೊಳಿಸಿ ಅವರ ಆರ್ಥಿಕ ಸಬಲತೆಯನ್ನು ಹೆಚ್ಚಿಸಲು ಆ ಆದಾಯ ಉತ್ಪನ್ನ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಈ ಯೋಜನೆಯು ಬಹಳ ಸಹಾಯಕಾರಿಯಾಗಿದೆ. ದೇವದಾಸಿ ಪದ್ಧತಿ ಒಂದು ಚಟುವಟಿಕೆ ದೇವದಾಸಿ ಪದ್ಧತಿಯಿಂದ ಮುಕ್ತಿಗೊಳಿಸಲು karnatakaದವರು ಈ ಈ ಒಂದು ಒಳ್ಳೆಯ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ ಎಂದು ಹೇಳಬಹುದು. ಈ ಯೋಜನೆಯಡಿಯೂ ಕೂಡ ದೇವ್ ರಾಜ್ಯದ ಹದಿನೈದು ಜಿಲ್ಲೆಗಳಲ್ಲಿ ದೇವದಾಸಿ ಪುನರ್ವಸತಿ ಯೋಜನೆಯ ಮೂಲಕ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಕರ್ನಾ karnataka ಸರ್ಕಾರ ಹೊಂದಿದೆ ಹದಿನೈದು ಜಿಲ್ಲೆಗಳಲ್ಲಿ. ಓಕೆ, ಇವರು ಕೂಡ ಮೂವತ್ತು ಸಾವಿರ ನಿಗಮದಿಂದ karnataka ನಿಗಮದಿಂದ ಮೂವತ್ತು ಸಾವಿರ ಧನ ಸಹಾಯ ಕೊಡುತ್ತಿದ್ದಾರೆ ದೇವದಾಸಿಯರಿಗೆ ಮಾತ್ರ. ಬ್ಯಾಂಕ್ ಖಾತೆಗೆ ಮಂಜೂರು ಮಾಡಲಾಗುವುದು. ನೀವು ಒಂದು ರಿಪೋರ್ಟ್ ಕೊಟ್ಟರೆ, ಬಿಸ್ನೆಸ್ ರಿಪೋರ್ಟ್ ಕೊಟ್ಟರೆ ಬ್ಯಾಂಕ್ದವರು ಮೂವತ್ತು ಸಾವಿರ ಧನ ಸಹಾಯ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಮಂಜೂರು ಮಾಡುತ್ತಾರೆ. ಬೇಕಾಗುವ ದಾಖಲೆಗಳು ಮತ್ತು ಅರ್ಹತೆಗಳು: karnatakaದ ನಿವಾಸಿಗಳಾಗಿರಬೇಕು, ಆಧಾರ್ ಕಾರ್ಡ್ ಬೇಕು ಮತ್ತು ವೋಟರ್ I D, ನಿಮ್ಮಂಥ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ಗೆ ಲಿಂಕ್ ಆಗಿರಬೇಕು. ಈ ರೀತಿ ಈ ಎಲ್ಲ ವಿವರಗಳು ಬೇಕು ನೋಡಿ. ಒಂದೇ ಈ ಎಲ್ಲ ಯೋಜನೆಗಳ ಉದ್ದೇಶ ಒಂದೇ, ಎಲ್ಲ ಹೆಣ್ಮಕ್ಳು, ಹಿಂದುಳಿದ ಹೆಣ್ಮಕ್ಳು, ಅಲ್ಪಸಂಖ್ಯಾತ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಂತುಕೊಳ್ಬೇಕು, ಯಾರದೇ ಸಹಾಯವಿಲ್ಲದೆ ತಮ್ಮ ಜೀವನ ನಿರೂಪಿಸಿಕೊಳ್ಳಬೇಕು, ರೂಪಿಸಿಕೊಳ್ಳಬೇಕೆನ್ನುವುದೇ ಈ ಯೋಜನೆಗಳ ಉದ್ದೇಶವಾಗಿದೆ. ಯಾರ್ಯಾರು ಯಾರ್ಯಾರಿಗೆ ಧನ ಸಹಾಯ ಬೇಕು ಅನ್ ಅನ್ನೋರು ಈ ಯೋಜನೆಯಡಿಯಲ್ಲಿ ಬೆನಿಫಿಟ್ ತೆಗೆದುಕೊಳ್ಳಬಹುದು. ಬಹಳ ಚೆನ್ನಾಗ ಚೆನ್ನಾಗಿರುವ ಉದ್ದೇಶ ಉದ್ದೇಶವನ್ನು ಹೊಂದಿರುವ ಯೋಜನೆಗಳಾಗಿವೆ. ನನ್ನ ಚಾನಲ್ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.